ಎಲ್ರಿಗೂ ನಮಸ್ಕಾರ, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾಘಮಾಸದ ಪೂಜೆ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದೇ ಜನವರಿ ಮೂವತ್ತರಿಂದ ಮಾಘಮಾಸ ಪ್ರಾರಂಭ ಆಗ್ತಾ ಇದೆ. ಆಲ್ರೆಡಿ ನಾನು ಈ ಮಾಘಮಾಸ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗ ಎಂಡ್ ಆಗುತ್ತೆ, ಹಾಗೆ ಮಾಘಮಾಸದ ಸ್ನಾನದ ಮಹತ್ವ ಏನು, ಮಾಘಮಾಸ ಯಾಕೆ ಇಷ್ಟೊಂದು ಶ್ರೇಷ್ಠ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡೋದು ಅಂತ ಮತ್ತು ದೇವಸ್ಥಾನದ ಹರಳಿಕಟ್ಟೆನಲ್ಲಿ ಯಾವ ರೀತಿ ಪೂಜೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ಸ್ನ ನೋಡ್ಕೊಂಬಿಟ್ಟು ನೀವು ವ್ರತನ ಸ್ಟಾರ್ಟ್ ಮಾಡ್ಕೋಬೋದು. ಈ ಪೂಜೆನ ಬರೀ ಹೆಣ್ಮಕ್ಳೇ ಅಲ್ಲ, ಗಂಡ್ಮಕ್ಳು ಕೂಡ ಈ ಪೂಜೆನ ಮಾಡ್ಕೋಬೋದು. ಒಂದು ತಿಂಗಳು ಪೂರ್ತಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೂ ಕನಿಷ್ಠ ಪಕ್ಷ ಒಂದು ಐದು ದಿನ ಆದರೂ ಮಾಡ್ಬೋದು, ಅಥವಾ ಒಂದೇ ಒಂದು ದಿನ ಆದರೂ ಮಾಡ್ಕೋಬೋದು. ಇದೇ ಜನವರಿ ಮೂವತ್ತನೇ ತಾರೀಕಿನಿಂದ ಮಾಘಮಾಸದ ಪೂಜೆನ ಪ್ರಾರಂಭ ಮಾಡ್ಕೋಬೋದು. ಇದು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ತನಕ ಈ ಪೂಜೆ ಇರುತ್ತೆ. ನೀವು ಯಾವ ದಿನ ಶುರು ಮಾಡಬೇಕು ಅಂದ್ಕೊಂಡಿದ್ದೀರೋ ಹಿಂದಿನ ದಿನ ಆದಷ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಪೂಜಾ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ರೆಡಿ ಮಾಡಿಟ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ, ಬಾಗಿಲಿಗೆ ನೀರಾಕಿ, ರಂಗೋಲಿ ಹಾಕಿ, ತಲೆಗೆ ಸ್ನಾನ ಮಾಡಿ, ಮಡಿ ಬಟ್ಟೆನ ಉಟ್ಕೊಂಡು ಮನೆಯಲ್ಲಿ ಮೊದಲು ಪೂಜೆನ ಮುಗಿಸ್ಕೋಬೇಕು. ಏಕೆಂದರೆ ನಾವು ಯಾವಾಗಲೇ ಆಗಲಿ ಮೊದಲು ಮನೆಯಲ್ಲಿ ದೀಪ ಹಚ್ಚಿ ನಂತರ ಹೊರಗಡೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು. ದೇವಸ್ಥಾನಕ್ಕೆ ಅಂತಲೇ ಅಲ್ಲ, ಹೊರಗಡೆ ನೀವು ಎಲ್ಲೇ ತೀರ್ಥಕ್ಷೇತ್ರಕ್ಕೆ ಹೋಗ್ತಾ ಇದ್ದರೂ ಕೂಡ, ಪೂಜೆ ವ್ರತಗಳನ್ನು ಮಾಡ್ತಾ ಇದ್ದರೂ ಕೂಡ ಮೊದಲು ಮನೆಯಲ್ಲೇ ದೀಪ ಹಚ್ಚಬೇಕು. ಅದಕ್ಕೋಸ್ಕರನೇ ಮೊದಲು ಮನೆಯಲ್ಲಿ ಸಿದ್ಧತೆ ಮಾಡ್ಕೋಬೇಕು. ಈಗ ಈ ಮಾಘಮಾಸದ ವ್ರತಕ್ಕೆ ಬುಕ್ಕು ಇರಲೇಬೇಕು. ಮಾಘಮಾಸದ ಪುರಾಣ ಈ ಬುಕ್ನಲ್ಲಿ ಇದರಲ್ಲಿ ಮೂವತ್ತು ಕತೆಗಳಿರುತ್ತೆ. ದಿನಕ್ಕೆ ಒಂದೊಂದು ಕತೆನ ಓದಬೇಕು. ಈ ಬುಕ್ನಲ್ಲಿ ಎಲ್ಲ ರೀತಿಯ ವಿವರಗಳು ಕೂಡ ಇರುತ್ತೆ. ಯಾರೆಲ್ಲ ನಮಗೆ ಓದೋದಕ್ಕೆ ಬರೋದೇ ಇಲ್ಲ ಅನ್ನೋರು ಅಥವಾ ಬುಕ್ಕು ಸಿಕ್ಕಿಲ್ಲ ಅನ್ನೋರು ಪ್ರತಿದಿನ ಒಂದೊಂದು ಕತೆನ ಓದಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನಾನು. ನಮ್ಮ ಚಾನಲಲ್ಲಿ ಆ ವಿಡಿಯೋಗಳು ಇದೆ, ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಮಾಘಮಾಸ ಪುರಾಣ ಕತೆಗಳ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಇಲ್ಲ ಸೇವ್ ಮಾಡಿಟ್ಕೊಳ್ಳಿ. ಮಾಘಮಾಸ ವ್ರತ ಮಾಡುವಾಗ ಈ ವಿಡಿಯೋಗಳು ನಿಮಗೆ ಕೇಳೋದಕ್ಕೆ ಯೂಸ್ಫುಲ್ ಆಗುತ್ತೆ. ಈ ವ್ರತನ ಮೂವತ್ತು ದಿನ ಮಾಡಬೇಕು. ಅಕಸ್ಮಾತ್ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಐದು ದಿನ ಮಾಡೋದಕ್ಕಾಗಿಲ್ಲ ಅಂದರೂ ನೀವು ಎಲ್ಲಿಗೆ ನಿಲ್ಲಿಸಿದಿರೋ ಅಲ್ಲಿಂದ ಸೇರಿಸ್ಕೊಂಡು ಮತ್ತೆ ಆ ದಿನದ ಕತೆನ ಓದಬೇಕು. ದಿನಕ್ಕೆ ಎರಡು ಕತೆ ಅಥವಾ ಮೂರು ಕತೆ ಆ ಥರ ಓದಿ ಆ ದಿನದ ಕತೆಗೆ ಕಂಟಿನ್ಯೂ ಆಗಬೇಕು. ಈ ಥರ ಮಾಡಿದಾಗಲೇ ನಿಮಗೆ ಪೂರ್ತಿ ಮೂವತ್ತು ದಿನದ ಕತೆ ಓದೋದಕ್ಕೆ ಸರಿ ಹೋಗುತ್ತೆ. ನಿಮಗೆ ಈ ವ್ರತನ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡ್ಬೋದು. ಮೂವತ್ತು ದಿನ ಆಗಿಲ್ಲ ಅಂದರೂ ಒಂಬತ್ತು ದಿನ, ಹನ್ನೊಂದು ದಿನ ಈ ಥರನೂ ಮಾಡ್ಬೋದು ಈ ವ್ರತನ. ಇಲ್ಲ ಒಂದೇ ಒಂದು ದಿನ ಕೂಡ ಮಾಡ್ಬೋದು, ಅಥವಾ ಯಾವ್ಯಾವ ದಿನ ವಿಶೇಷ ಇರುತ್ತೋ ಆ ದಿನ ಬೇಕಿದ್ರೂ ಮಾಡ್ಬೋದು.
ಇನ್ ಕೇಸ್ ನಿಮಗೆ ಬುಕ್ಕು ಸಿಕ್ಕಿಲ್ಲ ಅಂದರೆ ವಿಡಿಯೋ ಮೂಲಕ ಅದನ್ನು ಕೇಳ್ಬೋದು. ಆದರೆ ನೀವು ಈ ಬುಕ್ನಲ್ಲಿರುವ ಕತೆ ಓದಿದ ನಂತರ ವಿಷ್ಣು ಸಹಸ್ರನಾಮ ಅಂತೂ ಖಂಡಿತ ಓದಲೇಬೇಕು. ಯಾವುದೇ ವ್ರತ ಆದರೂ ಸರಿ, ಇಲ್ಲ ಹಬ್ಬ ಆದರೂ ಸರಿ, ತುಪ್ಪದ ದೀಪ ಹಚ್ಚಲೇಬೇಕು. ಮನೆಯಲ್ಲಿ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ ಹಿಂದಿನ ದಿನವೇ. ಮನೆಗೆ ಮಾರನೇ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಬಾಗಿಲಿಗೆ ನೀರಾಕಿ ರಂಗೋಲಿ ಹಾಕಿ ನಂತರ ಮನೆಯೆಲ್ಲ ಸಾರಿಸಿ, ಅಕಸ್ಮಾತ್ ನಿಮ್ಮ ಹತ್ತಿರ ಗಂಜಲ ಇದ್ದರೆ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಅಥವಾ ನೀರಿಗಾದರೂ ಹಾಕ್ಕೊಂಡು ಮನೆ ಒರೆಸಿ. ನಂತರ ಸ್ನಾನ ಮಾಡಿ. ತಲೆಗೆ ನಿಮಗೆ ಆದರೆ ತಣ್ಣೀರಿನ ಸ್ನಾನ ಮಾಡಿ, ಆಗಲ್ಲ ಅಂದರೆ ಬಿಸಿನೀರಾದರೂ ಪರವಾಗಿಲ್ಲ, ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ನಾನ ಮಾಡಿ. ನಂತರ ಮಡಿ ಬಟ್ಟೆ ಉಟ್ಟಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಈ ಒಂದು ಪೂಜೆಯಲ್ಲಿ ತುಳಸಿ ಕಟ್ಟೆಗೆ ದೀಪ ಹಚ್ಚೋದು ಮರಿಬಾರ್ದು. ನಂತರ ದೇವರಿಗೆ ಹೂವು ಎಲ್ಲ ಇಟ್ಟು ತುಳಸಿ ಹಾಕಿ ತುಪ್ಪದ ದೀಪನ ರೆಡಿ ಮಾಡಿ ಇಟ್ಕೊಳ್ಳಿ. ದೀಪ ಹಚ್ಚಿ ಯಾವುದೇ ಕಾರಣಕ್ಕೂ ಬೆಂಕಿ ಪೊಟ್ಟಣದಿಂದ ದೀಪ ಹಚ್ಚೋದಕ್ಕೆ ಹೋಗಬೇಡಿ. ಊದುಗಡ್ಡಿಗೆ ಅರಿಶಿನ ಕುಂಕುಮ ಒಂದು ಹೂವನ್ನ ಇಟ್ಕೊಂಡು ಆ ಊದ್ಗಡ್ಡಿನ ಬೆಂಕಿ ಪೊಟ್ಟಣದಿಂದ ಹಚ್ಕೊಂಡ್ಬಿಟ್ಟು ಆಮೇಲೆ ದೀಪನ ಹಚ್ಚಿ. ದೀಪ ಹಚ್ಚಿದ ನಂತರ ಸಂಕಲ್ಪ ಮಾಡಿ ಗಣಪತಿಗೆ ಹೂ ಅಕ್ಷತೆನ ಇಟ್ಕೊಂಡು ಗಣಪತಿಯ ಮುಂದೆ ಸಂಕಲ್ಪ ಮಾಡ್ಕೊಳ್ಳಿ. ಈ ಮಾಘ ಮಾಸದಲ್ಲಿ ನಾನು ಇಷ್ಟು ದಿವಸ ಈ ವ್ರತನ ಮಾಡ್ತೀನಿ, ಲಕ್ಷ್ಮೀ ನಾರಾಯಣರನ್ನು ಆರಾಧನೆ ಮಾಡ್ತೀನಿ. ನೀವು ಹೇಳ್ಕೊಳ್ಳಿ, ನಾನು ಇಷ್ಟು ದಿವಸ ಅಂದರೆ ನೀವು ಎಷ್ಟು ದಿವಸ ಮಾಡ್ತೀರೋ ಅಷ್ಟು ದಿವಸ ಹೇಳ್ಕೊಂಡು ಯಾವುದೇ ರೀತಿ ವಿಘ್ನ ಬರದಂತೆ ನೋಡ್ಕೊಳ್ಳಪ್ಪ ಅಂತ ಸಂಕಲ್ಪ ಮಾಡಿ ಆ ಹೂವು ಮತ್ತು ಅಕ್ಷತೆಯನ್ನು ಗಣೇಶನ ಫೋಟೋ ಅಥವಾ ವಿಗ್ರಹದ ಮುಂದೆ ಹಾಕಿ. ಗಣಪತಿಗೆ ಸಂಕಲ್ಪ ಮಾಡೋಕ್ಕಿಂತ ಮುಂಚೆ ನೀವು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಗಣಪತಿನ ಪ್ರಾರ್ಥಿಸಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಘ ಸ್ನಾನ ಮಾಡಿ ಮಾಘ ಮಾಸದ ವ್ರತನ ಶುರು ಮಾಡ್ತಾ ಇದ್ದೀನಿ. ನೀವು ಎಷ್ಟು ದಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅಷ್ಟು ದಿನ ಹೇಳ್ತಾ ಇಷ್ಟು ದಿನಗಳವರೆಗೆ ನಿರ್ವಿಘ್ನವಾಗಿ ನನ್ನ ವ್ರತ ನಡಿಬೇಕು, ಅದಕ್ಕೆ ಅನುಕೂಲ ಮಾಡಿಕೊಡಪ್ಪ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಹೂ ಅಕ್ಷತೆನ ಗಣಪತಿ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ನಂತರ ಮನೆ ದೇವ್ರನ್ನ ನೆನೆಸ್ಕೊಂಡು, ಗುರುಗಳನ್ನ ನೆನೆಸ್ಕೊಂಡು, ಲಕ್ಷ್ಮೀ ನಾರಾಯಣ, ಶಿವಪಾರ್ವತಿ ಇವ್ರುಗಳ ಸ್ತೋತ್ರಗಳನ್ನು ನಿಮಗೆ ಯಾವುದಾದ್ರೂ ಬರುತ್ತೆ ಅನ್ನೋದಿದ್ದರೆ ಅದನ್ನು ಹೇಳ್ಕೊಳ್ಳಿ. ಆಮೇಲೆ ನೀವು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನಂತರ ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಳ್ಳಿ. ಆಮೇಲೆ ಅರ್ಚನೆ ಮಾಡ್ಕೊಳ್ಳಿ. ದೇವ್ರಿಗೆ ಅಂದರೆ ನಾರಾಯಣರಿಗೆ ತುಳಸಿ ಹಾಕಲೇಬೇಕು, ಅದಂತೂ ಮರೀಲೇಬಾರ್ದು. ದೇವರಿಗೆ ನೈವೇದ್ಯಕ್ಕೆ ಹಾಲು ಅಥವಾ ಹಣ್ಣು ನೈವೇದ್ಯ ಮಾಡಿ ಆಮೇಲೆ ನೀವು ಅರಳಿ ಮರದ ಹತ್ತಿರ ಹೋಗಬೇಕಾಗುತ್ತೆ. ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಪೂಜೆಗೆ ಬೇಕಾದ ವಸ್ತುಗಳನ್ನು ತಗೋಬೇಕು. ಒಂದು ತಾಮ್ರದ ಚೆಂಬು ಅಥವಾ ವಾಟರ್ ಕ್ಯಾನಲ್ಲಿ ಕೂಡ ನೀರನ್ನು ತೊಗೊಂಡು ಹೋಗ್ಬೋದು. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಎರಡು ವಿಳೆದೆಲೆ, ಅಡಿಕೆ, ಯಾವುದಾದ್ರೂ ಹಣ್ಣು ಮತ್ತು ತುಪ್ಪದ ದೀಪಗಳು, ಮನೆಯಲ್ಲೇ ಇರೋ ಚಿಕ್ಕ ಚಿಕ್ಕ ದೀಪಗಳು ತೊಗೊಂಡು ಹೋಗಿ. ಅಕಸ್ಮಾತ್ ಹಿತ್ತಾಳೆದು ಇಲ್ಲ ಅನ್ನೋರು ಮಣ್ಣಿನ ದೀಪ ಅದು ಸರಿ ತೊಗೊಂಡು ಹೋಗಿ, ಹೊಸ ದೀಪ ಇರಬೇಕು. ತುಪ್ಪದ ಬತ್ತಿಗಳು, ಊದ್ಗಡ್ಡಿ, ಕರ್ಪೂರ, ಸಾಂಬ್ರಾಣಿ ಎಲ್ಲನೂ ತೊಗೊಂಡು ಹೋಗಬೇಕು.
ಹಾಗೆ ಸ್ವಲ್ಪ ರಂಗೋಲಿನ ಡಬ್ಬಿನಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಅರಳಿ ಮರ ಅಥವಾ ಬೇವಿನ ಮರ, ನೇರಳೆ ಮರ, ನಿಮ್ಮ ಮನೆ ಹತ್ರ ಯಾವ ಮರ ಇದೆಯೋ ಅಲ್ಲೇ ಪೂಜೆ ಮಾಡ್ಬೋದು. ಮನೆಯಲ್ಲಿ ಗಣಪತಿಗೆ ಸಂಕಲ್ಪ ಮಾಡ್ಕೊಂಡಿದ್ದಾಗಿದ್ಮೇಲೆ ಎಲ್ಲ ಅಷ್ಟೋತ್ತರಗಳನ್ನು ಹೇಳ್ಕೊಂಡಿದ್ದಾಗಿದ್ಮೇಲೆ ಕಥೆನ ಓದಬೇಕು. ಪ್ರತಿದಿನ ಒಂದೊಂದು ಕಥೆನ ಓದಲೇಬೇಕು. ಮೊದಲನೇ ದಿನ ಮೊದಲನೇ ಕತೆ ಓದಿದ ನಂತರ ವಿಷ್ಣು ಸಹಸ್ರನಾಮವನ್ನು ಓದ್ಕೋಬೋದು. ನೀವು ಮನೆಯಲ್ಲಾದರೂ ಕತೆ ಓದ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೇ ಕತೆ ಓದ್ತೀವಿ ಅಂದರೂ ಅಲ್ಲೂ ಕೂಡ ಓದ್ಬೋದು. ನಿಮಗೆ ಎಲ್ಲಿ ಆಗುತ್ತೋ ಅಲ್ಲಿ ಓದ್ಕೋಬೋದು. ಮನೆಯಲ್ಲಿ ನೀವು ಕತೆ ಓದಿಲ್ಲ ಅಂದಾಗ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕತೆನ ಓದ್ಕೋಬೇಕಾಗುತ್ತೆ. ನಿಮ್ಮ ಮನೆ ಹತ್ತಿರ ಅರಳಿ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ನೇರಳೆ ಮರ ಆಗಿರ್ಬೋದು, ನಿಮ್ಮ ಮನೆ ಹತ್ತಿರ ಯಾವ ಮರ ಇದೆಯೋ ಅಲ್ಲೇ ಪೂಜೆ ಮಾಡ್ಕೋಬೋದು. ಆಲದ ಮರ ಇದ್ದರೂ ಕೂಡ ಒಳ್ಳೆಯದೇ, ಅದು ಕೂಡ ಗುರುಗಳು ಇರುವಂಥ ಜಾಗ. ನಿಮಗೆ ಯಾವ ಮರ ಹತ್ತಿರದಲ್ಲಿ ಸಿಗುತ್ತೋ ಅಲ್ಲೇ ಆ ಮರದ ಬುಡದಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಆ ಮರದ ಬುಡಕ್ಕೆ ಅರಿಶಿನ ಕುಂಕುಮ ಹಾಕಿ ಗೆಜ್ಜೆ ವಸ್ತ್ರನ ಏರಿಸಿ ನಂತರ ಚಿಕ್ಕದಾಗಿ ರಂಗೋಲಿ ಹಾಕಿ ಅಲ್ಲಿ ಎರಡು ದೀಪಗಳನ್ನು ಹಚ್ಚಬೇಕು. ತುಪ್ಪದ ಬತ್ತಿಗಳನ್ನೇ ಹಚ್ಚಬೇಕು. ನಿಮ್ಮ ಹತ್ರ ಮಾಘ ಪುರಾಣದ ಬುಕ್ ಇದ್ದರೆ ಆ ಮರದ ಬುಡದಲ್ಲಿ ಈ ಬುಕ್ನು ಇಟ್ಬಿಟ್ಟು ಅದಕ್ಕೂ ಕೂಡ ತುಳಸಿ ಕೆಂಪು ಹೂನ ಇಟ್ಬಿಟ್ಟು ಅದ್ರ ಮುಂದೆ ದೀಪನ ಹಚ್ಚಬೇಕು. ಬುಕ್ಕು ಇಲ್ಲ ಅನ್ನೋರು ಹಾಗೇನೆ ಮರದ ಬುಡಕ್ಕೆ ಈ ಥರ ರಂಗೋಲಿ ಹಾಕಿ ಒಂದೊಂದು ದಿನ ಒಂದೊಂದು ರಂಗೋಲಿ ಹಾಕಿ. ಶಂಕು, ಚಕ್ರ, ಕುಬೇರ ರಂಗೋಲಿ, ಅಷ್ಟದಳ ಪದ್ಮ, ತಾವರೆ ಹೂಗಳು, ಶಿವಲಿಂಗಗಳು, ಈ ಥರ ಒಂದೊಂದೇ ರಂಗೋಲಿನ ಡೈಲಿ ಹಾಕೊಳ್ಳಿ. ಹಾಗೆ ಅಶ್ವತ್ಥ ಕಟ್ಟೆಗೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಬಿಟ್ಟು ಒಂದು ಇಬ್ಬರಿಗೆ ಆಗೋ ಥರ ನೀವು ಎಲೆ ಅಡಿಕೆ ಬಾಳೆಹಣ್ಣು ಕೂಡ ತೊಗೊಂಡೋಗ್ಬೇಕು. ನಿಮ್ಮ ಪೂಜೆ ಎಲ್ಲ ಆದಮೇಲೆ ಒಂದು ಇಬ್ರಿಗಾದ್ರೂ ಕುಂಕುಮಕ್ಕೆ ಕೊಡಿ. ನೀವು ಎಷ್ಟು ದಿನ ಮಾಡ್ತೀರೋ ಅಷ್ಟು ದಿನ ಈ ಥರ ಕೊಡಬೇಕು. ಎಷ್ಟೋ ಜನ ಈ ಒಂದು ಮಾಘ ಮಾಸದ ಪೂರ್ತಿ ತಿಂಗಳು ಮಾಡ್ತಾರೆ. ಕೆಲವರು ಒಂಬತ್ತು ದಿನ, ಹನ್ನೊಂದು ದಿನ, ಹದಿನಾರು ದಿನ, ನಿಮಗೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡ್ಕೊಳ್ಳಿ. ಒಂದೊಂದು ದಿನ ಒಂದೊಂದು ಹಣ್ಣನ್ನು ಕೊಡಿ. ತುಂಬ ಹಣಕಾಸಿನ ಸಮಸ್ಯೆ ಇದೆ ಅಂತ ಅನ್ನೋರು ಖರ್ಜೂರನ ಈ ಥರ ತಾಂಬೂಲದ ಜೊತೆ ಕೊಡಿ, ಅತಿ ಬೇಗನೆ ನಿಮಗೆ ಫಲ ಸಿಗುತ್ತೆ. ಹಾಗೆಯೇ ಎಲೆ ಅಡಿಕೆ ಜೊತೆ ಒಂದೆರಡು ಬಾದಾಮಿನ ಇಟ್ಟು ಬೇರೆಯವ್ರಿಗೆ ಕುಂಕುಮಕ್ಕೆ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾರಿಗೇ ಆಗಿರಲಿ ಶನಿದೋಷ ನಿವಾರಣೆ ಆಗುತ್ತೆ. ಇದಕ್ಕೋಸ್ಕರನೇ ನಿಮಗೆ ಇಷ್ಟವಾದ ವಸ್ತುಗಳನ್ನು ನೀವು ಕೊಡ್ಬೋದು. ಮನೆಯಲ್ಲಿ ವ್ರತ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಬುಕ್ಕುಗಳನ್ನು ಕೂಡ ದಾನ ಮಾಡ್ಬೋದು. ಕನಕಧಾರ ಸ್ತೋತ್ರದ ಬುಕ್ ಆಗಿರ್ಬೋದು, ಅಷ್ಟೋತ್ತರದ ಬುಕ್ ಆಗಿರಲಿ, ಎಷ್ಟೋ ಜನಕ್ಕೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ, ಅಂಥವ್ರಿಗೆ ದಾನ ಕೊಡೋದ್ರಿಂದ ಅದನ್ನು ತಗೊಳ್ಳೋಂಥವ್ರು ಮಾಡುವಂಥ ಪೂಜೆ ಫಲ ನಿಮಗೂ ಕೂಡ ಸಿಗುತ್ತೆ. ಈ ಬುಕ್ನ ದಾನ ಮಾಡಿದಾಗ ತೊಗೊಂಡಂಥವ್ರು ಮತ್ತು ಅದನ್ನು ಕೊಟ್ಟೋರ್ಗೂ ಕೂಡ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಬುಕ್ಕು ಕೊಟ್ಟೋರ್ಗೂ ಕೂಡ ಒಳ್ಳೆಯದಾಗುತ್ತೆ, ಹಾಗೆ ತೊಗೊಂಡಿರೋಂಥವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ತುಂಬ ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಈ ಥರ ದಾನಗಳನ್ನು ಮಾಡೋದ್ರಿಂದ ಒಳ್ಳೆಯ ಫಲ ಸಿಗುತ್ತೆ.
ನಾವು ಯಾವಾಗಲೂ ನಮ್ಮವರು ನಮಗೆ ಗೊತ್ತಿರೋರಿಗೆ ಅಂತ ಕೊಡೋಕ್ಕೆ ಹೋಗಬಾರ್ದು. ಅಪರಿಚಿತರಿಗೆ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. ಮತ್ತು ಅವ್ರಿಗೆ ಸಿಕ್ಕಾಗ ಅವ್ರಿಗೂ ಕೂಡ ಏನೋ ಒಂದು ಕೋರಿಕೆಗಳು ಇರುತ್ತೆ. ಈ ರೀತಿ ಮಂಗಳ ದ್ರವ್ಯಗಳು ಅವ್ರಿಗೆ ಸಿಕ್ಕಿದಾಗ ಅದರ ಮುಖಾಂತರ ಭಗವಂತನ ಸೂಚನೆ ಆಗಿದೆ ಅಂತ ಹೇಳಿ ತುಂಬ ಖುಷಿಯಿಂದ ನಿಮ್ಮನ್ನು ಹಾರೈಸ್ತಾರೆ. ಅರಳಿ ಮರ, ಬೇವಿನ ಮರ, ಆಲದ ಮರ, ನೇರಳೆ ಮರ, ಹತ್ತಿ ಮರ, ಈ ಥರ ಪೂಜೆ ಮಾಡೋಂಥ ಮರಗಳು ನಿಮ್ಮ ಮನೆಯ ಹತ್ತಿರ ಏನಾದರೂ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ತುಂಬಾ ಒಳ್ಳೆ ಫಲ ಸಿಗುತ್ತೆ. ಎಷ್ಟು ದಿವಸ ಆಗುತ್ತೋ ಅಷ್ಟು ದಿನ ಪೂಜೆನ ಮಾಡಿ. ಆದರೆ ಪ್ರತಿದಿನ ತಾಂಬೂಲನ ಒಬ್ರಿಗಾದರೂ ಕೊಡಬೇಕು. ಅದ್ರ ಜೊತೆ ಒಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಏನೂ ತೊಗೊಂಡೋಗೋದಕ್ಕೆ ಆಗಿಲ್ಲ ಅಂದರೂ ಕೂಡ ಎಲೆ ಅಡಿಕೆ ಬಾಳೆಹಣ್ಣು ಒಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಕುಂಕುಮ ಕೊಡಿ. ನಿಮಗೆ ತುಂಬಾ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ಪೂಜೆಯ ಕೊನೆಯ ದಿನ ಪೂರ್ಣ ಫಲವನ್ನು ದಾನ ಮಾಡಿ. ತಾಂಬೂಲನ ಕೊಡೋರಿಗೆ ಮತ್ತು ತಗೊಳ್ಳೋರ್ಗೂ ಕೂಡ ಒಳ್ಳೆಯದಾಗುತ್ತೆ. ಪೂರ್ತಿ ಫಲ ನಿಮಗೆ ಸಿಗುತ್ತೆ. ಅಕಸ್ಮಾತ್ ಮಾಘ ಪುರಾಣ ಬುಕ್ಕಿಲ್ಲ ಅಂದರೆ ದೇವಸ್ಥಾನದಲ್ಲಿ ಯಾರಾದರೂ ಓದ್ತಾ ಇರ್ತಾರೆ, ಅವರ ಪಕ್ಕ ಕೂತ್ಕೊಂಡು ಕೇಳಿ, ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡಿರಿ. ನಂತರ ಆ ಕಥೆನ ಕೇಳಬೇಕು. ಮಣ್ಣಿನ ದೀಪ ನೀವೇನಾದ್ರು ಹಚ್ಚಿದ್ರೆ ನೀವು ಅಲ್ಲೇ ಬಿಡಬೇಕು. ಆಮೇಲೆ ಒಂದು ಕಡೆ ಸೈಡಲ್ಲಿ ಎತ್ತಿಟ್ಬಿಟ್ಟು ಬನ್ನಿ. ಮಾರನೇ ದಿನ ಹೋದ್ಮೇಲೆ ಮತ್ತೆ ಅದೇ ದೀಪನ ಕೂಡ ಹಚ್ಬೋದು ನೀವು. ಇಲ್ಲ ನೀವು ಹಿತ್ತಾಳೆ ದೀಪ ಇಲ್ಲ ತಾಮ್ರದ ದೀಪ ಹಚ್ಚಿದ್ರೆ ಅದನ್ನು ವಾಪಸ್ ಮನೆಗೆ ತರ್ಬೋದು. ಮಣ್ಣಿನ ದೀಪ ಹಾಗೆ ಬಿಟ್ಬಿಟ್ಟು ಬರಬೇಕು. ತುಂಬ ಸರಳವಾದ ವಿಧಾನ ಇದು. ಮನೆಯಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಸ್ನಾನ ಮಾಡೋದು ತುಂಬಾ ಮುಖ್ಯ. ಮನೇಲಿ ಪೂಜೆ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಸೂರ್ಯೋದಯ ಆಗಿರುತ್ತೆ. ಸೂರ್ಯೋದಯದ ಸಮಯದಲ್ಲಿ ಮಾಘಮಾಸ ಪೂಜೆನ ಮಾಡ್ಕೋಬೋದು. ಇಷ್ಟೊತ್ತು ತಿಳ್ಕೊಂಡಿರುವ ಮಾಘಮಾಸ ಪೂಜೆನ ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಯಾವ ರೀತಿ ಮಾಡ್ಕೋಬೋದು ಅಂತ ನೀವೆಲ್ಲರೂ ಕೂಡ ಈ ಮಾಘಮಾಸ ಪೂಜೆನ ಆಚರಿಸಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.